Hi guys, welcome back to my YouTube channel. Actually ಇದು ತುಂಬ ದಿನದ ವ್ಲಾಗ್, ಹಳೆಯ ವ್ಲಾಗ್ ಅಂತಲೇ ಹೇಳ್ಬೋದು. ಆಗಸ್ಟ್ 15ದು ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಇತ್ತು. ಹಾಗೆ ಆಂಟಿ ಮನೇಲಿ ಒಂದು ಪೂಜೆ ಕೂಡ ಇತ್ತು. ಹೊರಡಬೇಕಿತ್ತು ಬ್ಯಾಂಗ್ಳೂರಿಗೆ. ಅದಕ್ಕೆ ಬೆಳಗ್ಗೆನೇ ಅಡುಗೆ ಎಲ್ಲ ಮುಗಿಸಿ ಹೋಗೋಣ ಅಂತ ಇವತ್ತು ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹಸ್ಬೆಂಡ್ಗೆ ಕೆಲಸ ಇದೆ, ಹೋಗಲೇಬೇಕಿತ್ತು. ನೋಡೋಣ, ಇಲ್ಲಿ ಬಸ್ ಹತ್ತಿದ್ರೆ ಕೆ.ಆರ್. ಪುರಮಲ್ಲಿ ಇಳಿತೀವಿ, ಅಲ್ಲಿ ನನ್ನ ತಮ್ಮ ಬರ್ತಾನೆ. ಸೊ ಕಾರಲ್ಲಿ ಪಿಕ್ ಮಾಡಿಕೊಂಡು ಗರ್ಗುಂಟೆಪಾಳ್ಯಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ಇಲ್ಲಿ ಬೆಳಗ್ಗೆ ಟಿಫಿನ್ ಮಾಡ್ತಾಯಿದ್ದೀನಿ. ಮೊಸರನ್ನ ಬೇಕು ಅಂತಂದ ಮಗ, ಸೊ ಮೊಸರನ್ನ ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ನನ್ನ ಮಗನ ಜೊತೆ ಫಸ್ಟ್ ಬಸ್ಸಲ್ಲಿ ಹೋಗ್ತಾ ಇರೋವಂಥದ್ದು ಹೇಗಿರುತ್ತೆ ಏನು ಅಂತ ನೋಡೋಣ ಬನ್ನಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆ್ಯಕ್ಚುಲಿ ತುಂಬ ದಿನದ ವ್ಲಾಗ್ಗಳಿದೆ, ಹಾಕೋಕ್ಕೆ ಆಗ್ತಾಯಿಲ್ಲ, ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಗಣೇಶನ ಹಬ್ಬ ಬಂತು, ಊರಿಗೆ ಹೋಗೋದು, ಅಲ್ಲಿ ಪೂಜೆ ಇಲ್ಲಿ ಪೂಜೆ ಇದ್ದೇ ಆಗ್ಬಿಡ್ತು. ಜೊತೆಗೆ ನಾಮಕರಣ ಬೇರೆ ಇದೆ. ಸೊ ಅದರ ಶಾಪಿಂಗು ಓಡಾಟ ಇದೇ ಸರಿ ಹೋಗ್ಬಿಟ್ಟಿದೆ. ಅದರ ಮಧ್ಯದಲ್ಲಿ ಮಗುಗೆ ಬೇರೆ ಹುಷಾರು ತಪ್ಪ, ಸೊ ಅವನ್ನ ನೋಡಿಕೊಂಡು ಇದೇ ಆಯಿತು. ಬನ್ನಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಜೊತೆಗೆ ರಕ್ಷಾಬಂಧನ ಕೂಡ ಇವತ್ತೇ ಇರುವಂಥದ್ದು. ನಾನು ಎವ್ರಿ ವಿಡಿಯೋಸಲ್ಲಿ ಹೇಳಿರ್ತೀನಿ, ಅಮ್ಮನ ಮನೆ ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ನಾವು ರಕ್ಷಾಬಂಧನ ಕೂಡ ಸೆಲೆಬ್ರೇಟ್ ಮಾಡುವಂಥದ್ದು. ಸೊ ನೋಡ್ತಾ ಇರ್ಬೋದು, ಬಸ್ಸಲ್ಲಿ ಹೋಗ್ತಾ ಇದ್ದು ನನ್ನ ಮಗ ಆ ಕೋಲಾರಲ್ಲಿ ಹಸ್ಬೆಂಡ್ ಬಸ್ ಹತ್ತಿಸ್ದಾಗ ಮಲಗಿರೋನು. ಅಲ್ಲಿ ವಾಪಸ್ ಹೋಗಿ ಇಳಿಯೋ ತನಕ ಎದ್ದೇಳಲೇ ಇಲ್ಲ, ಆರಾಮಾಗಿ ಮಲಗಿಬಿಟ್ಟಿದ್ದ. ಸೊ ಆರಾಮಾಗಿ ಹೋಯ್ತು, ನನಗೇನು ಅನಿಸ್ತಿಲ್ಲ ಬರ್ಡನ್ ಅಂತ. ಆ್ಯಕ್ಚುಲಿ ಹಸ್ಬೆಂಡ್ ಬಿಟ್ಟು ಬರ್ತೀನಿ ಅಂದರು, ಬಟ್ ಅವ್ರ ಕೆಲಸ ಬಿಟ್ಟು ಅದೇ ಕೆಲಸವಾಗಿ ಹೋಗುವಂಥದ್ದು ಅಷ್ಟೊಂದು ಏನು ಬೇಕಿಲ್ಲ ಅಂದ್ಬಿಟ್ಟು ಬಂದುಬಿಟ್ವಿ. ಸೊ ಇಲ್ಲಿ ಪೂಜೆಗೆ ಬಂದೆ, ಇಲ್ಲಿ ನೋಡ್ಬೋದು ಮಗ ಕುತ್ಕೊಂಡಿದ್ದಾನೆ. ಎಲ್ಲರೂ ಕೂಡ ಇದ್ವಿ, ಎಲ್ಲ ಮಾತಾಡ್ತಾ ಇದ್ವಿ. ಪೂಜೆ ಆಗೋಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಸುಜಾತ ಆಂಟಿ ಮನೇಲಿ ಅವರು ಮನೆ ಗೃಹ ಪ್ರವೇಶ ಆಗಿ 1 ಇಯರ್ ಆಗಿತ್ತಲ್ಲ, ಸೊ ಅದಕ್ಕೆ ಏನೋ ಪೂಜೆನ ಮಾಡಿಸಿದ್ರು. ಸೊ ನಾವು ಬರೋಷ್ಟರಲ್ಲಿ ಪೂಜೆನೇ ಮುಗ್ದಿತ್ತು. ಇಲ್ಲಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಊಟ ಎಲ್ಲ ಆಯಿತು. ಸೊ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಮೇಲೆ ನಡಿ, ಅಲ್ಲಿ ರಾಖಿ ಕೊಡ್ತಾರಂತೆ ನಾವು.
ಅಯ್ಯೋ, ಗಾಡಿಯಲ್ಲಿ ಬರ್ತಾ ಯಾವ್ದೋ ಮಗು ಗಾಡಿಯಲ್ಲಿ ಇತ್ತು, ಕಾರಲ್ಲಿ ಬರುವಾಗ ಆ ಮಗು ಬೇಕಂತೆ. ಹೋಗ್ತೀನಿ ನೋಡ್ಕೊಂಡು ಸಿಗ್ನಲ್ ಒಳಗಡೆ.
ಜೀವ ಇದ್ರ ಮೇಲೆ ಹೋಗೋಣ.
ನಿಂಗೆ ಹಾಕೋಣ ಬಿಡಪ್ಪ ಫ್ರಾಕ್.
ಇಲ್ಲ, ಇನ್ನೂ ಇಷ್ಟ ಆಯ್ತು ನನಗೆ.
ನಡಿ ಹೋಗೋಣ, ನಡಿಯೋ.
ಹಾಗೆ ಪೂಜೆ ಎಲ್ಲ ಮುಗೀತು, ಊಟ ಎಲ್ಲ ಆಯಿತು, ಮೇಲೆ ಬಂದ್ವಿ. ಇಲ್ಲಿ ಅಂಕಲ್ ಅವ್ರಿಗೂ ಕೂಡ ಅವತ್ತೇ ರಕ್ಷಾಬಂಧನ. ಸೊ ಫಸ್ಟ್ ಟೈಮ್ ಅಂತೆ ರಾಖಿ ಕಟ್ಟಿಸ್ತಾ ಇರೋವಂಥದ್ದು. ನಮ್ಮ ರೋಜು ಎಲ್ಲರನ್ನೂ ಕರೆದು ರಾಖಿ ಕಟ್ಟಿಸ್ತಿದ್ದ. 7 ಜನ ಅಕ್ಕ ತಂಗಿಯರವರು. ಸೊ ಇವರಿಬ್ಬರು ಅಣ್ಣ ತಮ್ಮ. ಸೊ ಎಲ್ಲರಿಗೂ ಕೂಡ ರಾಖಿ ಕಟ್ತಾಯಿದ್ರು. ಒಂಥರ ಚೆನ್ನಾಗಿ ಅಂತ ಅನಿಸ್ತಾ ಇತ್ತು. ಫಸ್ಟ್ ಟೈಮು ನಾವು ಕಟ್ಟಿರೋ ಅಂಥದ್ದು ಅಂತ ಹೇಳ್ತಾಯಿದ್ರು, ಚೆನ್ನಾಗಿ ಅನಿಸ್ತಿತ್ತು. ಸೊ ಇಲ್ಲಿ ಒಂದು ಚೆನ್ನಾಗಿದೆ ಅಂತ ಅನಿಸ್ತು. 7 ಜನ ಅಕ್ಕ ತಂಗಿಯರು ರಾಖಿ ಕಟ್ಸ್ಕೊಳ್ಳೋ ಒಂಥರ ಚಂದ ಅಲ್ವಾ. ಸೊ ಅದನ್ನೆಲ್ಲ ಕಟ್ತಾಯಿದ್ರು, ನೋಡ್ತಾ ಇದ್ವಿ.
ಹಾಗೆ ಅದೊಂಥರ ಹೇಳ್ಬೋದು, ಪೂಜೆ ಒಂಥರ ಸೆಲೆಬ್ರೇಷನ್, ಅದು ಇದೊಂಥರ ಸೆಲೆಬ್ರೇಷನ್ ಅಂತ ಅನಿಸ್ತಾ ಇತ್ತು. ಅಷ್ಟು ಜನ ಇದ್ದಿದ್ದು ಒಂಥರ ಚೆನ್ನಾಗಂತ ಅನಿಸ್ತು. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ನಾನು, ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತಂದ್ಬಿಟ್ಟು. ಹಾಗೆ ಏನೋ ಹಬ್ಬ ಆಗಿ ಆಲ್ಮೋಸ್ಟ್ ಅಮ್ಮನ ಮನೇಲಿ ಹಬ್ಬ ಆಗಿದೆ 15 ಡೇಸ್ ಆಗೋಯಿತು. ಆಗಸ್ಟ್ 15 ಲಾಸ್ಟ್ ಹಬ್ಬದ ದಿವಸ ಹಬ್ಬ ಮಾಡೋದಿಲ್ಲ ಅಮ್ಮ, ಯಾವಾಗೂ ನೆಕ್ಸ್ಟ್ ವೀಕೆ ಮಾಡುವಂಥದ್ದು. ಎಲ್ಲರೂ ಕೂಡ ಹೋಗ್ತೀವಿ ಅಂತ ಇಲ್ಲಿ ಪೂಜೆ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗ್ಬೋದು, ಹೋಗೋಣ ಅಂತ. ಇಲ್ಲಿ ಟೆರೆಸಲ್ಲಿ ನೋಡ್ಬೋದು ಆಂಟಿ ಎಷ್ಟು ಗಿಡಗಳು ಹಾಕಿದ್ದಾರೆ. ಸೀರಿಯಸ್ ಆಗಿ ನಂಗೆ ಆಂಟಿ ಮನೆಗೆ ಹೋದ್ರೆ ಟೆರೆಸ್ ನೋಡೋಕ್ಕೆ ಒಂಥರ ಖುಷಿ. ಎಲ್ಲ ಥರ ಹೂವು ಗಿಡಗಳು ಮತ್ತು ಫ್ರೂಟ್ಸ್ದು, ವೆಜಿಟೇಬಲ್ಸ್ ಗಿಡಗಳು ಎಲ್ಲ ಕೂಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನೋಡ್ತಾ ಇದ್ರೆ ಅಲ್ಲೇ ಇದ್ಬಿಡೋಣ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಎಲ್ಲ ನೋಡಿ ಮುಗಿಸ್ಕೊಂಡು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದ್ವಿ ವಾಪಸ್ಸು. ಎಲ್ಲಿ ನೋಡ್ಬೋದು ಲಕ್ಷ್ಮಿನ ಹೇಗೆ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತಂದ್ಬಿಟ್ಟು. ಆ ವಿಶ್ವ ಸೀರೆ ಉಡ್ಸಿದಂಥದ್ದು ತುಂಬ ಚೆನ್ನಾಗಿ ಉಡ್ಸಿದ್ದೆ. ಅಮ್ಮನ ಮನೇಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ ಮುದ್ದಾಗಿ. ಸೊ ಸಂಜೆ ನಾನು ಬರೋಷ್ಟ್ರಲ್ಲಿ ಸಂಜೆ ಆಗಿತ್ತು. ಅಮ್ಮವರೆಲ್ಲ ಪೂಜೆ ಮುಗಿಸಿ ಅಲ್ಲ ಅದಾದಮೇಲೆ ಆಂಟಿ ಮನೆಗೆ ಬಂದಿದ್ದರು. ನಾನು ಡೈರೆಕ್ಟಾಗಿ ಆಂಟಿ ಮನೆಗೆ ಹೋದೆ. ಅಲ್ಲಿಂದ ಬಂದು ನೋಡ್ಬೋದು ಎಲ್ಲ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿತ್ತು. ಸೀರೆ ಕೂಡ ಡ್ರೇಪಿಂಗ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಂದು ಪೂಜೆ ಮಾಡ್ತಾಯಿದ್ಲು ಸಂಜೆ ಇನ್ನೊಂದ್ಸತಿ. ಸೊ ನಾವು ಕೂಡ ಪೂಜೆಗೆ ಜಾಯಿನ್ ಆದ್ವಿ. ಹೇಗೆ ಕಾಣಿಸ್ತಾ ಇದೆ ಅಮ್ಮನ ಮನೆ ಲಕ್ಷ್ಮಿ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಪೂಜೆ ಮಾಡ್ತಾಯಿದ್ವಿ ಇಬ್ಬರು ಕೂಡ. ಇನ್ನು ಆಂಟಿಯವರೆಲ್ಲ ಬಂದಿರಲಿಲ್ಲ, ಅವರೆಲ್ಲ ಅಲ್ಲೇ ಇದ್ದರು, ಪೂಜೆ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಸೊ ನಾವೆಲ್ಲ ಬಂದು ಹಾಗೆ ಇವತ್ತು ರಕ್ಷಾಬಂಧನ ಇದೀನ, ನನ್ನ ತಮ್ಮ ಕೂಡ ಗಿಫ್ಟ್ ಎಲ್ಲ ಕೊಡಿಸ್ತೀನಿ ಬಾ ಅಂತಂದ್ಬಿಟ್ಟು ಡ್ರೆಸ್ ಎಲ್ಲ ಕೊಡ್ಸೋಕೆ ಕರ್ಕೊಂಡು ಹೋಗಿದ್ದೆ. ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಇಲ್ಲಿ ಅಮ್ಮ ಏನೆಲ್ಲ ಅಡುಗೆ ಮಾಡಿದ್ದಾರೆ ಏನೋ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ಅಮ್ಮ ಕೋಸಂಬರಿ ಹಾಗೆ ಚಿತ್ರಾನ್ನ, ಆಲೂಗಡ್ಡೆ ಪಲ್ಯ ತುಂಬ ವೆರೈಟೀಸ್ ಮಾಡಿದರು. ವಡೆ, ಅಮ್ಮನ ಮನೆ ಹತ್ರ ಬೀನ್ಸ್ ಪಲ್ಯ ಇದೆಲ್ಲ ಮಾಡಿದರು. ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಒಬ್ಬಟ್ಟು ಒಬ್ಬಟ್ಟಿನ ಸಾರು ಸ್ಪೆಷಲ್ ಅಲ್ವಾ ಅವ್ರ ಮಹಾಲಕ್ಷ್ಮಿ ಹಬ್ಬ ಅಂತಂದರೆ. ಅಮ್ಮನ ಮನೆ ಹತ್ರ ತುಂಬ ಜನ ಬರ್ತಾರೆ ಆ ಕುಂಕುಮಕ್ಕೆ. ಸೊ ಅವ್ರಿಗೆಲ್ಲ ಪ್ರಸಾದ ಥರ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ಅಡುಗೆ ಜಾಸ್ತಿ ಮಾಡಿದರು. ಸೊ ಅದನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಇನ್ನು ಕುಂಕುಮಕ್ಕೆ ಹೋಗಿದ್ರೆ ಎಲ್ಲ ಬರ್ತಾರಲ್ಲ, ಕೊಡೋಕ್ಕೆಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗ್ತೀನಿ, ಬಂದವ್ರಿಗೆ ಹಾಕ್ಕೊಡಿ ಅಂತ ಹೇಳ್ತಾಯಿದ್ರು. ಅದೆಲ್ಲ ಆಗಷ್ಟರಲ್ಲಿ ಬಂದು ಅವರೆಲ್ಲ ಹೋಗೋಷ್ಟರಲ್ಲಿ ಆಂಟಿ ಅವರೆಲ್ಲ ಕೂಡ ಬಂದರು. ಸೊ ಇಲ್ಲಿ ನೋಡ್ಬೋದು, ಹಬ್ಬದ ವಿಡಿಯೋ ತುಂಬ ಮಾಡೋಕ್ಕಾಗಿಲ್ಲ, ಮಕ್ಕಳನ್ನ ಇಟ್ಕೊಂಡು ಮಾಡೋಕೆ ಕಷ್ಟ ಆಗುತ್ತೆ. ನನ್ನ ತಂಗಿ ಹಸ್ಬೆಂಡ್ ಎಲ್ಲ ಕೂಡ ಬಂದರು. ಇಲ್ಲಿ ನಾವು ಕೂಡ ರಕ್ಷಾಬಂಧನ್ಗೆ ಹೇಗೂ ರಾಖಿ ಕಟ್ಟಬೇಕಲ್ಲ ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ರಿ. ನನಗೆ ಫುಲ್ ನಿದ್ದೆ ಬರ್ತಾಯಿತ್ತು, ಬೆಳಗ್ಗೆ ಬೇರೆ ಬೇಗ ಎದ್ದಿದ್ದೆ, ಸ್ವಲ್ಪ ಓಡಾಡಿದ್ದೆಲ್ಲ, ನಾನು ಸ್ಯಾರಿ ಎಲ್ಲ ಬಿಚ್ಚು
ಅಲ್ಲೋಡ್ರಿ
ಬರಿ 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 ಸುಮ್ಮನೆ ಬರೀತಾರ.
ಮಲಗಿ ಎದ್ದೆ.
ಅಲ್ಲೋಡ್ಕ ಅವ್ನು ನೋಡ್ತಾ ಇರ್ತಾನೆ ಇವಾಗ. ಅವಳು ನೋಡ ಹೆಂಗ್ ನೋಡೋದು, ಅಲ್ಲೋಡ ಅಲ್ಲೋಡ್ರಿ, ಅವಳು ನೋಡೋದು.
ನಿನ್ ತಲೆ ಎತ್ತು, ನಿನ್ ಕೂದಲು ಕಾಣಿಸ್ತಿಲ್ಲ ಅದು.
ನೀ ಕಾಣಿಸ್ತಾ ಇಲ್ಲಂತೆ ಬಂಗಾರಿ.
ಇವಾಗ ನೋಡು, ಹಿಂಗ ಮುಂದಕ್ಕೆ ಹೋದ ನೋಡು, ಹಿಂಗ ಮುಂದಕ್ಕೆ ಹೋದ.
ಡ್ರಾಯಿಂಗ್ ನೋಡೋದು.
ಇವಾಗ ಹೋದ. ಹಾ, ಎಲ್ಲೋಡಿ ಇವಾಗ. ಈಗ ಸುಮ್ಮನೆ ಸುಮ್ಮನೆ ನೀನ್ ಬರೀತಾರ, ಸುಮ್ಮನೆ ಬರೀತಾರ. ಕಾಲ್ ಹಂಗ ಹಾಕ್ಬೇಡ ಅಂದೆ, ಮತ್ತೆ ಮತ್ತೆ ಹಂಗೆ ಹಾಕ್ತೀನಿ.
ವಯಸ್ಸಾಗ ಹಂಗೆ ನಮ್ಮ ಬಟ್ಟೆ ಅಂಗಡಿಯಾಗ ಬಟ್ಟೆ ನೋಡ್ತಾ ಇದ್ರ.
ಈ ಚಿನ್ನದ.
ಯಾವ್ದು ಚಿನ್ನದಿಲ್ಲಪ್ಪ. ನೀನ್ ಚಿನ್ನದ ಗಿಫ್ಟ್ ಕೊಡ್ತೀಯ ನೋಡು, ಅವ ಚಿನ್ನದ ರಾಖಿ ಕಟ್ತೀನಿ ನಾನು.
ಏನ್ ಮಾಡ್ತಾ ಇದೀಯಕ್ಕ?
ರಾಖಿ ಕಟ್ತೀನಿ.
ಯಾರ್ಗಕ್ಕ?
ಅದಕ್ಕೆ ಚಿನ್ನದ ರಾಖಿ ಬೇಕಂತೆ, ಅದಕ್ಕೆ ಚಿನ್ನದ ಗಿಫ್ಟ್ ಕೊಡು.
ಇಮಾನಿ ಅಕ್ಕ ಕೇಳ್ಕೊ, ನನ್ಗೊಂದ್ ದೊಡ್ಡ ಲಾಂಗ್ ಚೈನ್ ನನ್ನ ತಮ್ಮಂದ್ರು BMW ಕಾರಲ್ಲಿ ಹೋಗಿ ಕೊಡ್ಸಂಗಾಗ್ಲಿ ಅಂತ.
ನಾನ್ ಬಟ್ಟೆ ಕರೆಕ್ಟ್ ಆಗಿ ಇಕ್ಕಿದ್ದೆ, ಅವ್ನು ಹೇಳ್ಕೊಂಡಿರೋದು.
ರಚೋ, ವಿಡಿಯೋ ಕ್ಲೀನ್ ಆಗಿ ಕವರ್ ಆಗ್ತಾ ಇದೆಯಾ? ನಾನೇನು ಮಾಡಕ್ಕಾಗಲ್ಲ.
ಮೊಬೈಲ್ ನಂದೆ.
ನಾನ್ ಶೇರ್ ಮಾಡ್ಕೊಂತೀನಿ.
ನೋಡ, ಅದಕ್ಕೆ
ಚೆನ್ನಾಗ್ ಕಾಣಿಸ್ತಾ ಇದೆಯಾ ಇವಾಗ? ಆರಾಮಾಗಿದೆ, ಸುಮ್ಮನೆ ಇರಲಿ.
ಬೇಡ ಬೇಡ ಬೇಡ, ವಿಡಿಯೋ ನಾನು ಕಳ್ಸಲ್ಲ, ಸಾರಿ.
ಅಭಿ ಹಿಂಗ್ ಹಿಡ್ಕೊ. ಒಂದ್ ನಿಮಿಷ ಇರು ವಿಹಾನ್ವಿ, ಹಿಡ್ಕೊ. ಅಯ್ಯೋ, ನೋಡು, ಗೊಂಬೆ ತೋರ್ಸಿ ಅಂತ ಅವನಿಗೆ ಗೊಂಬೆ.
ಲೈಟ್ ಅಲ್ಲಿ ಲೈಟ್ ಲೈಟ್
ಕೈ ಹಿಡ್ಕೊ ಬಿಹು, ಹಂಗ್ ಹಿಡ್ಕೊ ಅಲ್ಲಿ, ಹಾ, ಹಂಗ್ ಹಿಡ್ಕೊ.
ಸತ್ಯಕ್ಕ, ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡು, ನಿನ್ ಕೈಯಲ್ಲಿರೋ ಕಾರ್ಡ್ನ ಕೊಟ್ಟು ಗಿಫ್ಟ್. ಅಲ್ಲೇ ಇವಾಗ ಸದ್ಯಕ್ಕೆ ಆ ಕಾರ್ಡ ಕೊಡೆ.
ಇಲ್ಲೋಡ. ಏ ಇಲ್ಲಿ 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 ಇಲ್ಲಿ. ಏನಂತ ಕೇಳ್ಕೊಳ್ತೀಯ? ಗುಡ್ ಬಾಯ್ ತರ ಇರ್ಲಪ್ಪ, ನನ್ನ ಚೆನ್ನಾಗಿ ನೋಡ್ಕೊಂಡ್ಲಪ್ಪ.
ಲವ್ you ಅಕ್ಕ, ನಾನು ನೋಡ್ಕೊಂತೀನಿ ಬಿಡಮ್ಮ.
ಓ, ನಿನ್ ಮಗನ್ ಬೀಳ್ಸಕ್ಕ ಕಾಲ್ಗೆ.
ಏ ಬೇಡ, ಇಸ್ಕೊ ಇವಾಗ. ನೀನ್ ತೆಗಿತೀಯ, ನಿಂದು ಓಡಿಸ್ತಾ ಇರ್ತೀಯ, ಹಿಂದ್ಗಡೆ ನಂದು ಓಡಿಸ್ತಾ ಇರ್ತೀಯ.
ಪಟ ಅಂದ್ರೆ
ನಿಂದು ಬರುತ್ತೆ.
ಅಯ್ಯೋ, ಇದು ಮಾಡ್ಕಂತಾಳೆ. ಎಷ್ಟು ಖುಷಿ ಆಯ್ತು ಗೊತ್ತಾ ನಾನು ರೋಚನಿ ಕೊಟ್ಟಿದ್ದು ಅಂತ.
ಏಯ್.
ಮೋ, ಅಡ್ಡ ಅಡ್ಡ ಬರ್ಬೇಡ ಮೋ.
ಆಯ್ತು ಆಯ್ತು ಆಯ್ತು.
ಅಲ್ಲೋಡ, ಕರೆಕ್ಟಾಗಿ ಕುತ್ಕೋ. ಅವಲ್ಲ ಹಂಗಾಗ್ತಿ ಹಿಂಗಾಗ್ತಿ ಅನ್ಬಾರ್ದು.
ಅಮ್ಮ, ನಮ್ ಬಳೆಗಳು ಐತಲ್ಲಮ್ಮ ಇಲ್ಲಿ.
ಉಲ್ಟಾ ಉಲ್ಟಾ.
ಉದ್ದುದ್ದ ಉದ್ದುದ್ದ ಮಡ್ಚು.
ಅವನು ಅಮ್ಮ ಸುಮ್ಮನೆ.
ಊಟ ಮಾಡಿದ್ರೆ
ಬೊಗ್ಗು ಸ್ವಲ್ಪ ಬೊಗ್ಗುನೇ ಇವನು. ಇಷ್ಟು ಬಳೆಗ?
ಎಷ್ಟು?
500 ರೂಪಾಯಿ ತಗೊಂಡ್ರು ಇಷ್ಟು ಬಳೆಗೆ. ಇದ್ರಲ್ಲಿ ನೋಡಿ, ಚೆನ್ನಾಗಿ ಎಕ್ಸ್ಚೇಂಜ್ ಮಾಡ್ಸ್ಕೊಂಬರೋಣ.
ಇರು ಇರು ಇರು, ಒಂದ್ ನಿಮಿಷ ಹೇಳ್ತೀನಿ ಇರು.
ನೋಡು.
ನಂಗ್ ಫೋನ್ ಮಾಡಿದ್ನ.
ಇರು ಇರು ಇರು.
ಏ ಅಲ್ಲ ನೋಡು, ಇದ್ರಲ್ಲಿ ಸ್ಟೋನ್ಸ್ ಹಾಕೋರು, ಇದ್ರಲ್ಲಿ ನೋಡು.
ಹೊರಗುಂಡೆ ಪಾಳೆ ಬೇಡ.
ಏಯ್, ಆ ಹುಡುಗಿ ಏನ್ ಹೇಳಿದ್ಲು ಹೇಳ್ತೀನಿ ಇರು.
ನನ್ ಕೈಗೆ ಯಾರನ್ನ ಹಾಕ್ಬೇಕು. ಏ, ಆ ಬಳೆ ಚೆನ್ನಾಗೈತೆ, ತಗೊಂಬರೋ ಕೊಡೋ.
ಇಲ್ಲ, ಬೀಳಲ್ಲ ಬೀಳಲ್ಲ.
ಮನ್ಸಲ್ಲಿ ಇರ್ಲಿ ದೊಡ್ಡವರು ಅಂತ ಸರ್.
ಅಕ್ಕ ಎಲ್ಲ ಡ್ರೆಸ್ ಮೇಲೆ ಉದುರ್ಸ್ಕೊಂತ ಇದ್ಯಾ?
ವಾ, ನಮ್ಮಕ್ಕ ಎಷ್ಟು ದೊಡ್ಡ ಮಾತಾಡ್ಬಿಟ್ಲೆ.
ಏನಾಗಲ್ಲ ಬಾ.
ಏನ್ ಬೀಳಿಸ್ಕೊಂಡ್ಲು?
ಏನಿಲ್ಲ.
ಏ, ಯಾರು ಇಲ್ಲಿ?
ಇದು ಲಾಸ್ಟ್ ಟೈಮ್ ಅಲ್ಲೇ ಎತ್ಕೊಂಡು ಹೋಗಿದ್ದ ಅಂತ ಅಂತೀನಿ.
ನೀನ್ ತಗೊಂಡಿದ್ದೆ 26.
ಬಾ, ಎಲ್ಲೈತೆ ಕುಂಕುಮ ನೋಡ್ತೀನಿ.
ಅವ್ಳು ಡ್ರೆಸ್ ಮೇಲೆ ಬಿದ್ದೋತೈತೆ ಅಂತ ಉಲ್ಟಾ ತಿರ್ಗಿಸ್ಬಿಟ್ಲು ತಟ್ಟೆನ.
ಏಮ್ಮ
ಹೌದಾ? ಎಮ್ಮೆ ಹಾಲು ತುಪ್ಪ ಮಾಡ್ತೀಯಾ?
ಬಗ್ಸು ಸ್ವಲ್ಪ.
ಸರಿ, ಬೆಣ್ಣೆ ಬೆಣ್ಣೆ.
ಹಂಗ್ ನೋಡ್ಬೇಡ, ಇದು ನಿಂದು, ಇದು ಅಕ್ಕದು.
ನಾನ್ ನೋಡ್ತೀನಿ ಇರು, ಬಗ್ಸು.
ನಿನ್ ಹೆಸರು ಬರ್ಕೊಂಬಂದ್ಬಿಡಿ, ಏನೋ ಇದು ನಿಂದು ಹಾಕೋದು ಅಂತ ಇದೆಯಾ?
ನಾಳೆ ದೇವಸ್ಥಾನ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟ.
Thank you ತಮ್ಮಂದ್ರ ಎಲ್ಲರಿಗೂ ಕೂಡ.
ನಾಳೆ ದೇವಸ್ಥಾನ ಸೀರೆ ಉಟ್ಕೊಂಡ್.
ವಿತ್ ಬ್ಲೌಸ್ ಪೀಸ್ ಇಕ್ಕು.
ಎಕ್ಸ್ಪ್ರೆಷನ್ ಕೊಡು.
ಉಟ್ಕೋಬೇಕು ಅಂದಿದ್ದು
ಸೀರೆ ಕೊಟ್ಟವ್.
ಏ, ವಿತ್ ಬ್ಲೌಸ್ ಪೀಸ್ ಕೊಡೋದ್ ತಾನೆ ನಾರಾಯಣ.
ಇಷ್ಟೊಂದು ಹೇಳ್ದೆ, ಕೊಟ್ಟಿ ಸೀರೆನೇ ಉಟ್ಕೊಂಡು ಇಸ್ಕೊಬೇಕು ಈ ಸತಿ ಅಂತ. ಖುಷಿ ಆಗೋದನ್ನ ಉಳ್ಸ್ಕೋಕೆ ಅಂತ.
ನಾನು ಹೊಲ್ಸ್ಕೊಂಡಿದ್ದಾಯ್ತು.
ನಾನು ಯಾವ ಕಲರ್ ಕೊಟ್ಟಿದ್ದೇನೆ ನೆನಪಿಲ್ಲ.
ಚೆನ್ನಾಗಿತ್ತು.
ನಂದು ಆತ.
ನಾನು ಇದು ಕೊಟ್ಟಿದ್ದೀನಿ ಉಳ್ಕೋತೀನಿ.
ಇಮಾನ್ ಯಾಕಂದು ಪಿಂಕು, ಶ್ರುತಿ ಯಾಕಂದು ಪಿಸ್ತಾ ಗ್ರೀನು.
ಇಷ್ಟ.
ಏನು?
ಸೀರೆ ಕಲರ್.
ಸೊ ಅದಕ್ಕೆ ಸರಿ ನೋಡು, ಚೇಂಜ್ ಮಾಡಾಕಿದೀನಿ ನಾನೇ.
ಏನು ಬಿಡು, ಡಿಫ್ರೆಂಟ್ ಕಲರ್.
ಏ ವಿಶ್ವ ಸೆಲೆಕ್ಟ್ ಮಾಡ್ತದ ಇದು.
ಒಂದ್ ಕಾರ್ಡ್ ಹೊತ್ಕೊಂಬಂದ್ಬಿಟ್ಟ
ಕಾರ್ಡ್ ಒಂದು ಸೆಲೆಕ್ಷನ್ ಇಂದ.
ರಾಮ, ನಿನ್ ತಲೆ ನೋಡ್ಬಾರ್ದು.
ವಿಶ್ವಂಗೆ ಏನಾದ್ರು ಫೋನ್ ಮಾಡಿರ್ಲಿಲ್ಲ ಅಂದ್ರೆ
ಅಮ್ಮ, ನಾನು ಹುಡುಕಿ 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 ಸಾಕಾಯ್ತು, ಅಲ್ಲೇ ಇದೆ. ಇವನ್ ಬಂದು 5 ನಿಮಿಷ ಸೆಲೆಕ್ಟ್ ಮಾಡಿದ್ನು.
ಶ್ರುತಿ, ವಿಶ್ವ ಏನಾದ್ರು ಫೋನ್ ಮಾಡಿಲ್ಲ ಅಂದ್ರೆ 1,000 ರೂಪಾಯಿ ಹಾಕಿರೋದು.
ಯಾವ್ದೋ ತೂತು ಓದ್ತಾ ಇಲ್ಲ ಅದು.
ಯಾವಾಗ ಒಂದೇ ತರ ತಗೊಂತ ಇಂತ ತಗೋ ಅಂತ ಸ್ಕ್ರೀನ್ ಕೊಟ್ಟಿರೋದು. ರೇಗ್ಸ್ತಾರೆ ಇವರೆಲ್ಲ, ಸ್ಕ್ರೀನ್ ಹಾಕೊಂಡ್ ಬಂದಿದ್ದೀರಾ, ಸ್ಕ್ರೀನ್ ತಗೊಂಡಿದ್ದೀರಾ ಅಂತ.
ಅದಾದಮೇಲೆ ನೆಕ್ಸ್ಟ್ ಡೇ ಇದು ಅಮ್ಮನ ಮನೆಯಿಂದ ಅಮ್ಮನ ಮನೆ ದೇವರ ಸೀತ್ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿಂದ ಅಲ್ಲೆಲ್ಲ ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗಿಲ್ಲ ನನಗೆ. ನಾನು ಅವತ್ತು ರಕ್ಷಾಬಂಧನ ದಿವಸ ಏನೂ ಕೂಡ ಗಿಫ್ಟ್ ಕೊಡೋಕ್ಕಾಗಲಿಲ್ಲ ತಮ್ಮನಿಗೆ. ಸೊ ಅವ್ರಿಗೆ ಏನಾದರೂ ಸಿಲ್ವರ್ ತೊಗೊಳ್ಳೋಣ ಅಂತ ಬಂದೆ, ರಿಂಗ್ ಏನಾದರೂ. ಹಾಗೆ ನನ್ನ ತಂಗಿ ಮಗಳಿಗೂ ಕೂಡ, ನನ್ನ ಮಗ ಕೂಡ ಬಂದಿದ್ದಲ್ಲ ದೊಡ್ಡವನು, ಅವನಿಗೂ ಕೂಡ ರಾಖಿ ಕಟ್ತಾಳೆ ಅಂತ ಅಂದ್ಬಿಟ್ಟು ಅವಳಿಗೇನಾದರೂ ಗಿಫ್ಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗೋಲ್ಡ್ ಶಾಪಿಗೆ ಬಂದಿದ್ವಿ. ನೋಡ್ತಾ ಇದ್ದೀನಿ ಸಿಲ್ವರ್ ರಿಂಗ್ಸ್ ಏನಾದರೂ ಕೊಡ್ಸೋಣ ಅವ್ರಿಗೂ ಇವಳಿಗೂ ಏನಾದರೂ ಕೊಡ್ಸೋಣ ಅಂತ. ಆ್ಯಕ್ಚುಲಿ ಅದು ಕಟ್ಟಿದ್ದು ಅದೆಲ್ಲ ಕ್ಲಿಪ್ಪಿಂಗ್ಸ್ ತುಂಬ ಇತ್ತು, ಎಲ್ಲ ಮಿಸ್ ಆಗಿಬಿಟ್ಟಿದೆ, ಗೊತ್ತಿಲ್ಲ. ಅವತ್ತು ಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತಲ್ಲ, ಅಲ್ಲಿಂದ ಬಂದು ಆ ಮಗನ ರಾಖಿ ಎಲ್ಲ ಕಟ್ಟಿಸಿ ಇಬ್ಬರು ಮಕ್ಕಳಿಗೂ ಕೂಡ ಕೃಷ್ಣನ ಥರ ರೆಡಿ ಮಾಡಿ ತುಂಬ ಮುದ್ದಾಗಿದ್ದರು. ನನ್ನದು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ. ಇದು ನನ್ನ ತಮ್ಮನ ಮಗ, ಅದು ನನ್ನ ಮಗ, ಇಬ್ಬರಿಗೂ ಕೂಡ ರೆಡಿ ಮಾಡಿದ್ವಿ. ಇಬ್ಬರು ಮುದ್ದು ಕೃಷ್ಣಗಳು ಸಿಕ್ಕಾಪಟ್ಟೆ ಕ್ಯೂಟಾಗಿದ್ದರು. ಚೆನ್ನಾಗಾಯಿತು ಅವತ್ತಿನ ಡೇ ಅಂತ ಹೇಳ್ಬೋದು.
ಹಾಗೆ ಈಗ ವ್ಲಾಗ್ ಎಡಿಟ್ ಮಾಡ್ತಾಯಿದ್ದೆ, ಆವಾಗ ನೋಡಿದೆ ಏನು ಗಿಫ್ಟ್ ಸಿಕ್ತು ಏನು ಅನ್ನೋದೆಲ್ಲ ತೋರಿಸೇ ಇರಲಿಲ್ಲ. ಸೊ ಏನೆಲ್ಲ ಗಿಫ್ಟ್ ಸಿಕ್ತು ಏನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಈ ಸತಿ ರಕ್ಷಾಬಂಧನ್ಗೆ ಗೋಲ್ಡ್ ಗಿಫ್ಟ್ ಸಿಕ್ಕಿದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ ಗೋಲ್ಡ್ ಗಿಫ್ಟ್ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗೂ ಇದೆ. ಸೊ ನೋಡ್ಬೋದು ಈ ಥರ ಮಾಟಿ ಕಾಣಿಸ್ತಾ ಇದೆಯಾ ನೀಟಾಗಿ ಏನೋ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಇದು ಮುತ್ತಿನ ಓಲೆ ಜುಮ್ಕಿ ಇದೆ ನನ್ನ ಹತ್ರ, ನನ್ನ ತಂಗಿ ಹತ್ರ, ಇಬ್ಬರ ಹತ್ರನೂ. ಸೊ ನಾನು ಎಕ್ಸ್ಪೆಕ್ಟ್ ಅವನು ಏನೋ ಕೊಡಿಸ್ಬೇಕು ಅಂತ ಅನಿಸ್ತು ಅಕ್ಕ, ಅದಕ್ಕೆ ಕೊಡಿಸ್ದೆ ಇಬ್ರಿಗೂ ಅಂತ ಅಂದ್ಬಿಟ್ಟು ನನಗೆ ನನ್ನ ತಂಗಿಗೆ ಇಬ್ರಿಗೂ ಕೂಡ ಕೊಡಿಸ್ದ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕ್ಯಾಪ್ ಇತ್ತು ಫಸ್ಟು, ಆಮೇಲೆ ಇದೇ ಬಿತ್ತು. ಚೆನ್ನಾಗಿದೆ ಅಲ್ವಾ? ಈ ಥರ ಅದು ಸಿಕ್ತು. ಅದಾದಮೇಲೆ ನೆಕ್ಸ್ಟ್ ಡ್ರೆಸ್ಸು ಇದು ನಾವೇ ಸೆಲೆಕ್ಟ್ ಮಾಡ್ಕೊಂಡಿದ್ದಂಥದ್ದು, ನನ್ನ ತಮ್ಮ ಕೊಡಿಸಿದ್ದು ಅಭಿ. ಈ ಥರ ಇದೆ, ಈ ಥರ ಕಾಲರ್ ಬರುತ್ತೆ, ಈ ಥರ ಕೆಳಗಡೆ ಬರುತ್ತೆ ಟೈಪ್ ಈ ಥರ ಇದೆ. ಒಂಥರ ಚೆನ್ನಾಗಿದೆ ಡ್ರೆಸ್ಸು. ಸೇಮ್ ಕಲರ್ ಪ್ಯಾಂಟ್ ಕೂಡ ಬರುತ್ತೆ, ಚೆನ್ನಾಗಿದೆ. ಇದು ಹಬ್ಬಿ ಕೊಡಿಸಿದ್ದು. ಇದು ಸೀರೆ, ರೋಚು ಕೊಟ್ಟಿದ್ದು ಸೀರೆ, ಬಳೆ, ಹೂವು ಎಲ್ಲ ಇಟ್ಟಿದ್ದಾನೆ. ಸೊ ನೋಡ್ಬೋದು, ಚೆನ್ನಾಗಿದೆ ಇದು ಸ್ಯಾರಿ ಕೂಡ. ಕಲರ್ ಕಾಂಬಿನೇಷನ್ ಇರ್ಬೋದು, ಎಲ್ಲ ಕೂಡ ನೋಡ್ಬೋದು ನೋಡಿ. ಇದು ಸ್ಯಾರಿ, ಇದು ಬ್ಲೌಸ್. ಚೆನ್ನಾಗಿದೆ ಅಲ್ವಾ? ಹೀಗಿದೆ. ಇದಿಷ್ಟು ನಮ್ಮ ರಕ್ಷಾಬಂಧನ್ ಗಿಫ್ಟ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಬಾಯ್ ಬಾಯ್.